ಬಕ್ಕ ಬಂಡಿ ಹೇಳಿದ್ರು ನಾವು. ಚಿಕ್ಕಮಂಗ್ಳೂರ್ ಕಡೆ ಹೋಗ್ಬೇಕಾಯ್ತು, ಶೃಂಗೇರಿ ದರ್ಶನ ಮಾಡೋಣ ಅಂತ ಹೋದ ಸ್ಟ್ರೈಕ್ ಆಗಿತ್ತು. ಇದು ಮಾಡ್ತಾ ಇರೋದು ಭಾರಿ ತಪ್ಪು. ಇವತ್ತು ಸರ್ಕಾರ ಆಗಿರ್ಬೋದು, ಏನಾಗಿರ್ಬೋದು, ಈ BMTC ಅವರು, KSRTC.
ಅಲ್ಲ, ಫ್ರೀ ಬಸ್ ಬಿಟ್ಟಿದಾರಲ್ಲಣ್ಣ?
ಫ್ರೀ ಬಸ್ ಬಿಟ್ಟಿರೋದೇ ದೊಡ್ಡ ತಪ್ಪಾಗಿರೋದು. ಪ್ರತಿನಿತ್ಯ ಹೆಣ್ಮಕ್ಳುಗಳು ಶೃಂಗೇರಿ ದರ್ಶನ ಮಾಡೋದು, ಚಾಮುಂಡೇಶ್ವರಿ ದರ್ಶನ ಮಾಡ್ಬೋದು, ಯಾವುದೇ ಒಂದು ದೇವಾಲಯಕ್ಕೆ ದರ್ಶನ ಅವ್ರು ಮಾಡ್ತಾನೆ ಇದ್ರು. ಇವತ್ತು ಏನಿದೆ, ನಮ್ಮ ಗಂಡಸರ ದುಡ್ಡನ್ನು ಕಿತ್ತಿ ಫ್ರೀಯನ್ನು ಕೊಟ್ಟು ಅವರ ಒಂದು ಸರ್ಕಾರವನ್ನು ಉನ್ನತ ಮಟ್ಟಕ್ಕೆ ತಗೊಳಕ್ ಮಾಡ್ಕೊಂಡಿದ್ದಾರೆ ಹೊರತು ಫ್ರೀ ಬಸ್ ಬಿಟ್ಟು ಯಾವುದೇ ತೊಂದರೆ ಏನಿಲ್ಲ.
ಅಲ್ಲ, ಇವತ್ತು ಸ್ಟ್ರೈಕ್ ಮಾಡಿರೋ ಉದ್ದೇಶ ಖಜಾನೆ ಖಾಲಿ ಆಗಿರೋದ್ಕ ಇಲ್ಲ?
ಖಜಾನೆ ಖಾಲಿ ಆಗಿರುತ್ತೆ ಸಹ. ಇವತ್ತು BMTC ಅವ್ರಿಗೆ, KSRTC ಅವ್ರಿಗೂ ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಟ್ಟಿದ್ರೆ, ಸಂಬಳ ಕೊಡುವುದಾಗೋದು ಇನ್ನೊಂದು ಕೊಟ್ಟಿದ್ರೆ ಅವ್ರು ಯಾಕೆ ಸ್ಟ್ರೈಕ್ ಮಾಡೋ ಅವಶ್ಯಕತೆ ಅವ್ರು ಇರ್ತಿರಲ್ಲ. ಅವರು ಪ್ರತಿನಿತ್ಯ ಜೀವನ ಮಾಡಬೇಕಾಗಿರ್ತದೆ. ಶಾಲೆ ವ್ಯವಸ್ಥೆ ಆಗ್ಬೋದು, ದಿನನಿತ್ಯ ಬಾಡಿಗೆ ವ್ಯವಸ್ಥೆ ಎಲ್ಲ ಮಾಡಬೇಕಾಗಿರ್ತದೆ. ನಾವು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದರಲ್ಲೇನು ತೊಂದರೆ ಏನಿಲ್ಲ. ಫ್ರೀ ಬಸ್ ಮಾಡಿರೋದು ದೊಡ್ಡ ತಪ್ಪು. ಅದರಲ್ಲೇನು ಎರಡು ಮಾತೇನಿಲ್ಲ. ಈ ದೇವಾಲಯಕ್ಕೆ ಹೋಗೋ ಹೆಣ್ಮಕ್ಳುಗಳು ದೇವಾಲಯಕ್ಕೆ ಹೋದೇ ಹೋಯ್ತಾರೆ. ಫ್ರೀ ಬಸ್ ಇದ್ರು ಹೋಯ್ತಾರೆ, ಫ್ರೀ ಇಲ್ಲದರೂ ಹೋದೇ ಹೋಯ್ತಾರೆ. 20-30 ವರ್ಷದಿಂದ ಸತಾದಾಗಲಿಂದವೇ ಹೋಗೋರು ಅವರು ಹೆಣ್ಮಕ್ಳುಗಳು ಫ್ರೀಗೆ. ಇದು ಮಾಡಿರೋದು ಶುದ್ಧ ತಪ್ಪು. ಈಗ
ಯಾವ ಊರು ನಿಮ್ದು? ನಿಮ್ಮ ಹೆಸ್ರೇನು?
ಪಕ್ಕ ಬಂಡಿಹಳ್ಳಿ, ಶಿವರಾಜ್ ಅಂತ.